Hi hello, welcome to my channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಮಹಾಸಂಚಿಕೆ ಎರಡನೇ ಭಾಗವನ್ನು ನೋಡೋಣ. ಸಂಚಿಕೆಯ ಶುರುವಿನಲ್ಲಿ ಸಿದ್ಧಾರ್ಥ ಅವರ ಗಾರ್ಡನ್ ಎಲ್ಲ ನೋಡಿಕೊಂಡು ಹೊರಡಲು ಸಿದ್ಧ ಆಗ್ತಾನೆ. ಎಲ್ಲರೂ ನಮ್ಮ ಮನೆಗೆ ಬನ್ನಿ ಅಂತ ಎಲ್ರಿಗೂ ಹೇಳಿಬಿಟ್ಟು ಹೋಗ್ತಾರೆ. ಆಯಿತು ಅಂತ ಅವರು ಕೂಡ ಬರ್ತೀವಿ, ನಿನ್ನ ಮದುವೆಗೆ ಬರ್ತೀವಿ ಅಂತ ಅವ್ರನ್ನ ಕಾಲೆಳಿತಾರೆ. ನಂತರ ಇವರು ಹೋಗ್ತಾ ಇರ್ತಾರೆ. ಇವ್ರನ್ನ ಅಬ್ಸರ್ವ್ ಮಾಡಿದಂಥ ಅಜಿತ್ ಮತ್ತು ಭೂಮಿ, ಅಜಿತ್ ಭೂಮಿಗೆ ಹೇಳ್ತಾ ಇರ್ತಾನೆ, ಅಲ್ಲ ಪಾಪ ಶಾರದವರು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟೆಲ್ಲ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಆ ಮಗುನ ಕಟ್ಕೊಂಡು ಅಂತ ಹೇಳಿದಾಗ ಭೂಮಿ ಅದಕ್ಕೆ ಹೊಳ್ಳಿ ರೆಸ್ಪಾನ್ಸ್ ಮಾಡಲ್ಲ. ಏ ಭೂಮಿ, ಏನು ಮಾಡ್ತಾ ಇದೆ, ನಾ ಹೇಳೋದು ಕೇಳ್ತಾ ಇಲ್ಲ ಅಂದಾಗ ಭೂಮಿ, ಇಲ್ಲ ಸಾಹೇಬ್ರೆ ಕೇಳ್ತಾ ಇದೆ ನನಗೆ, ಈಗ ಶಾರದಾ ಅವ್ರ ಸ್ಥಿತಿ ನನ್ನ ಸ್ಥಿತಿ ಒಂದೇ ಥರ ಅನ್ನಿಸ್ತಾ ಇದೆ ನನಗೆ, ನಾನು ಕೂಡ ಒಬ್ಬರ ಆಶ್ರಯದಲ್ಲಿದ್ದೀನಿ, ಅವರು ಕೂಡ ಒಬ್ಬರ ಆಶ್ರಯದಲ್ಲಿದ್ದಾರೆ ಅಂದಾಗ ಅಜಿತ್ ಅವರು ಆಕೆಗೆ ಬೈತಾರೆ ಭೂಮಿಗೆ, ಏನೇ ಭೂಮಿ ನೀನು, ನಿನಗೆ ನಾ ಹೆಲ್ಪ್ ಮಾಡ್ತಾಯಿದ್ದೀನಿ, ನನಗೆ ನೀ ಹೆಲ್ಪ್ ಮಾಡ್ತಾ ಇದೀಯ, ಆ ಥರ ಅಂದ್ಕೊಳ್ಳೋಕೆ ಹೋಗಬೇಡ ನೀನು, ನಿನ್ನ ಜಜ್ಜಿ ಬಿಡ್ತೀನಿ ಅಂತ ಗದರಿಸ್ತಾರೆ. ಅಲ್ಲ ಸಾಹೇಬ್ರೇ, ಇನ್ನೊಂದು ಮಾತು ಹೇಳ ನಾನು ಅಂತ ಭೂಮಿ ಕೇಳಿದಾಗ, ಆಯಿತು ಹೇಳು ಏನಂದಾಗ, ಇಲ್ಲ ಸಾಹೇಬ್ರೆ ಅವರಿಬ್ಬರು ಜೋಡಿ ನೋಡಿದರೆ ತುಂಬ ಚೆನ್ನಾಗಿದೆ, ಅವರು ಒಂದಾದರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ತಾಳೆ. ಹೌದು, ನನಗೂ ಹಾಗೆ ಅನಿಸುತ್ತೆ, ಇದು ಒಂದು ಮಾತು ನೋಡಿ ನಮ್ಮಿಬ್ಬರದು ಸಿಮಿಲ್ಯಾರಿಟಿ ಬಂದಿದ್ದು ಮಾತು ಅಂತ ಅಜಿತ್ ನಗ್ತಾನೆ. ನಂತರ ಭೂಮಿ ಎಲ್ಲ ತಿಂಡಿಯನ್ನು ಮಾಡಿಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಪಲ್ಲವಿಗೆ ಹೇಳ್ತಾ ಇರ್ತಾಳೆ, ಪಲ್ಲವಿ ಅಕ್ಕ ನಾನು ನನ್ನ ಅಂಗಡಿಗೆ ಹೋಗಬೇಕು, ನಾ ತಿಂದ್ಬಿಟ್ಟು ನನ್ನ ಬಾಕ್ಸಿಗೆ ಹಾಕ್ಕೊಂಡು ಹೋಗ್ತೀನಿ, ನನ್ನ ಬ್ಯಾಗ್ ತೊಗೊಂಡು ಬಾ ಅಂತ ಪಲ್ಲವಿಗೆ ಹೇಳ್ತಾ ಇರ್ತಾಳೆ. ಅದೇ ಟೈಮಿಗೆ ಮನಸ್ವಿನಿ ಬರ್ತಾಳೆ. ಶುಭೋದಯ ಮನಸ್ವಿನಿ ಅಂತ, ಮನಸ್ವಿನಿ ಅವರೇ ಅಂತ ಭೂಮಿ ಹೇಳ್ತಾಳೆ. ಆವಾಗ ಮನಸ್ವಿನಿ, ಏನಿದು ಮನಸ್ವಿನಿ ಅಂತ ಇಂಗ್ಲೀಷಲ್ಲಿ ಗುಡ್ ಮಾರ್ನಿಂಗ್ ಅನ್ನೋಕ್ಕಾಗಲ್ವಾ ನಿನಗೆ ಅಂದಾಗ, ಇಲ್ಲ ನನಗೂ ಕೂಡ ಸ್ವಲ್ಪ ಇಂಗ್ಲೀಷ್ ಬರುತ್ತೆ, ಆದರೆ ನಾ ಕನ್ನಡವನ್ನು ಉಳಿಸ್ಬೇಕಂತ ನಿಮ್ಗೆ ಆ ರೀತಿ ಹೇಳಿದೆ ಅಂತ ಹೇಳ್ತಾಳೆ. ಅವರಿನ್ನು ಮಾತಾಡ್ತಾ ಇರ್ತಾರೆ. ಅಲ್ಲಿ ಅಂಜನಾ ಬರ್ತಾಳೆ. ಆಕೆ ಭೂಮಿನ ದುರ್ಗುಟ್ಕೊಂಡು ನೋಡ್ತಾ ಇರ್ತಾಳೆ. ಯಾಕಂದರೆ ಭೂಮಿಯ ಒಂದು ಸತ್ಯವನ್ನು ಅವಳ ತಾಯಿ ಆಕೆ ಹೇಳಿರ್ತಾಳೆ. ಅಂದ್ರೆ ಈಕೆ ಶ್ರಾವಣನ ಮಗಳು, ಹೌದಾ, ಶಾರದನ್ನ ನಾನು ಕೊಲೆ ಮಾಡಿಸಿ ಇದನ್ನೆಲ್ಲ ಹೇಳ್ತಾ ಅದನ್ನು ಆಕೆ ನೆನಪು ಮಾಡ್ತಾ ಭೂಮಿನ ನೋಡ್ತಾ ಇರ್ತಾಳೆ. ಅಲ್ಲಿ ದೇವಯಾನಿ ಬರ್ತಾಳೆ. ಈ ಡೂಪ್ಲಿಕೇಟ್ ಮನಸ್ವಿನಿ ಕೇಳ್ತಾಳೆ, ದೇವಯಾನಿ ಆಂಟಿ ಯಾಕೋ ಅಂಜನಾ ಒಂಥರ ಇದ್ಲಲ್ಲ ಅಂತ ಅಂದಾಗ, ಏನಿಲ್ಲಲ್ಲ, ಆ ಥರ ಏನಿಲ್ಲ, ಆಕೆ ಚೆನ್ನಾಗಿದ್ದಾಳೆ ಅಂತ ನಗ್ತಾ ಮಾಡಿ ಡೂಪ್ಲಿಕೇಟ್ ಮನಸ್ವಿನಿಗೆ ಉತ್ತರ ಕೊಟ್ಟು ದೇವಯಾನಿ ಹೋಗ್ತಾಳೆ. ನಂತರ ಭೂಮಿ ರೂಮ್ ಕಡೆ ಬಂದು ಒಳಗಡೆ ಎಂಟ್ರಿ ಆಗ್ತಾಳೆ. ಅಲ್ಲಿ ಅಜಿತ್ ಶರ್ಟ್ ಹಾಕೋತಾ ಇರ್ತಾನೆ. ಆವಾಗ ಅಜಿತ್, ಏನ್ರಿ ಸಾಹೇಬ್ರೆ ಇದು, ನೀವು ಡೋರ್ ಹಾಕೊಳಕ್ಕೆ ಬರಲ್ವಾ ಅಂತ ಅಜಿತ್ಗೆ ಬಾಯ್ ಮಾಡಿದಾಗ ಅಜಿತ್ ಆಕೆ ಮ್ಯಾಗೆ ರೇಗ್ತಾನೆ, ಏಯ್ ನೀನೇನು ದನದ ಥರ ನುಗ್ತೀಯಲ್ಲ, ಇಂಟರ್ನ್ಯಾಷನಲ್ ಲೂಸಾ ನೀನು, ಒಳಗೆ ಬರುವಾಗ ಡೋರ್ ತಟ್ಟಿ ಒಳಗೆ ಬರೋಕ್ಕಾಗಲ್ವಾ ನಿಂಗೆ, ಕತ್ತೆ ಥರ ಕಿರಿಸ್ತೀಯಲ್ಲ ನೀನು ಅಂತ ಆಕೆಗೆ ಮೇಲೇ ರೇಗ್ತಾರೆ. ಅಲ್ಲ ಸಾಹೇಬ್ರೆ, ನೀವು ಈ ರೀತಿ ಮಾತಾಡ್ತಿರಲ್ಲ ಗೂಳಿ ಥರ, ಡೋರ್ ಕ್ಲೋಸ್ ಮಾಡ್ಕೊಂಡು ಬಟ್ಟೆ ಹಾಕ್ಕೊಳಕ್ಕಾಗಲ್ವಾ ನಿಮ್ಗೆ, ನನಗೇನು ಅರ್ಥ ಆಗಲ್ಲ ಅಂತ ಇನ್ನೂ ಅವರು ಜಗಳಾಡ್ತಾ ಇರ್ತಾರೆ. ಈ ನೋಡಿದಂಥ ಅಂಜನಾ, ಏ ನೀವಿಬ್ಬರು ಜಗಳಾಡ್ತಾ ಇದ್ದೀರಾ, ನೀವು ನಿಜವಾಗಿ ಮದುವೆ ಆಗಿಲ್ಲ, ನಂಗೆ ಗೊತ್ತು, ನೀವು ನಾಟಕ ಮಾಡ್ತಾ ಇದ್ದೀರಾ, ನಾ ಹೇಳ್ತೀನಿ ಇದನ್ನು ಮನೇಲಿ ಎಲ್ಲರೂ ಎದುರಿಗೂ ಹೇಳ್ತೀನಿ ಅಂತ ಅಂತಾಳೆ. ಆವಾಗ ಭೂಮಿ, ಏನು ಸಾಹೇಬ್ರೆ ಇವಳು ನೋಡಿಬಿಟ್ಲು, ಏನು ಮಾಡೋದು ಇವಾಗ ಅಂತ ಮಾತಾಡ್ತಾ ಇರ್ತಾರೆ. ಆಕೆ ಅಲ್ಲಿಯೇ ಅವ್ರನ್ನ ನೋಡ್ತಾ ನಿಂತಿರ್ತಾಳೆ. ಸಾಹೇಬ್ರೆ ಏನು ಮಾಡೋದು ಈಗ ಅಂತ ಕೇಳಿದಾಗ, ತಡಿ ನೀನು ನಡಿ, ನೀನು ನಾನೆಲ್ಲ ಬರ್ತೀನಿ. ಆಕೆ ಏಯ್ ಅಂಜನಾ ಬಾರೆ ಇಲ್ಲಿ ಅಂತ ಅಜಿತ್ ಕೂಗಿದ್ರು ಕೂಡ ಅಂಜನಾ, ಏಯ್ ನಾನು ಬರಲ್ಲ ಅಜಿತ, ನಾನು ಇದನ್ನು ಮನೆಯಲ್ಲಿ ಹೇಳ್ತೀನಿ ಎಲ್ರಿದ್ರಿಗೂ, ಅಮ್ಮ ಅಜ್ಜಿ ಇವರು ಮದುವೆ ಆಗಿಲ್ಲ, ಇವರು ಜಗಳ ಆಡ್ತಾ ಇದ್ದಾರೆ ಅಂತ ಚೀರ್ತಾ ಕೂಗ್ತಾ ಮನೆಯವರೆಲ್ಲರನ್ನೂ ಕೂಡ ಸೇರಿಸ್ತಾಳೆ. ಎಲ್ಲರೂ ಅವ್ರ ಹಾಲಲ್ಲಿ ಬರೋ ಅಷ್ಟರಲ್ಲಿ ಈಕಿ ಜಿಕ್ಕೊಂತ ಓಡ್ತಾಳೆ. ಅಯ್ಯೋ ಅಜಿತ್ ಮಾವಮ್ಮ, ಅಜಿತ್ ನಿಜವಾಗಿ ಮದುವೆ ಆಗಿಲ್ಲ, ಅವನು ನಾಟಕ ಮಾಡ್ತಾ ಇದ್ದಾನೆ ಅವನು ಅಂತ ಕೂಗ್ತಾ ಹೋಗ್ತಾಳೆ. ಆವಾಗ ಶ್ರವಣ್ ಹಿಡಿದ್ಬಿಟ್ಟು, ಏನಮ್ಮ ಏನಾಯಿತು ಕಂದ, ಯಾಕೆ ಈ ರೀತಿ ಮಾಡ್ತಾ ಇದೀಯ, ಏನಿದು ನಿನ್ನ ವರ್ತನೆ ಅಂದಾಗ, ಏನಿಲ್ಲ ದೊಡ್ಡಪ್ಪ ಹೇಳ್ತೀನಿ ತಡ್ರಿ. ಅಲ್ಲ ಮಾವ, ನೀವು ಡ್ರೆಸ್ ಚೇಂಜ್ ಮಾಡುವಾಗ ಸಂಗೀತ ಅತ್ತೆ ಬಂದರೆ ನೀವು ಆಕೆ ಮ್ಯಾಗ ರೇಗ್ತೀರಾ, ಜಗಳಾಡ್ತೀರ ಅಂದಾಗ, ಇಲ್ಲಮ್ಮ ನಾನು ಮದುವೆ ಆಗಿಂದ ಒಂದು ಸಾವಿರ ಸಲ ಶರ್ಟ್ ಚೇಂಜ್ ಮಾಡ್ತಾ ಇರ್ತೀನಿ, ಅವಾಗ ಬರ್ತಿರ್ತಾಳೆ, ಆ ಥರ ಏನಿಲ್ಲಲ್ಲ ಅಂತ ಅವ್ರಂತಾರೆ. ಹಾಗಾದರೆ ನನ್ನ ಗೆಸ್ಸಿಂಗ್ ಕರೆಕ್ಟು ಮಾವ, ಇವ್ರು ನಿಜವಾಗಿ ಮದುವೆ ಆಗಿಲ್ಲ. ಅಜಿತ್ ಡ್ರೆಸ್ ಚೇಂಜ್ ಮಾಡ್ತಾಯಿದ್ದ, ಭೂಮಿ ಹೋಗಿ ಕಣ್ಮುಚ್ಕೊಂಡು ರೀ ನೀವು ಡೋರ್ ಕ್ಲೋಸ್ ಮಾಡಿಕೊಂಡು ಬಟ್ಟೆ ಹಾಕ್ಕೊಳಕ್ಕೆ ಆಗಂಗಿಲ್ವಾ ಅಂದ್ಲು. ಅವನು ಏಯ್ ನೀ ದನ ಥರ ಗೂಳಿ ಥರ ನುಗ್ತೀಯಲ್ಲ ಅಂತ ಅಜಿತ್ ಅಂದ ಮಾವ ಅಂತ ಹೇಳ್ತಾಳೆ. ಆವಾಗ ದೇವೇನಿ, ಹೌದಾ ಅಜಿತ, ಈ ರೀತಿ ಮಾಡಲ್ಲಲ್ಲ ಗಂಡ ಹೆಂಡತಿ ಅಂದಾಗ, ಅಂಜನಾ ಈ ಏನು ಡುಪ್ಲಿಕೇಟ್ ಅಶ್ವಿನಿ ಬಂದಿದ್ಲಲ್ಲ ಆಕೆನೂ ಕೂಡ ಈ ಪ್ರಪಂಚದಲ್ಲಿ ಈ ಥರ ಎಲ್ಲಿ ಗಂಡ ಹೆಂಡತಿ ಜಗಳ ಎಲ್ಲ ಬಟ್ಟೆ ಚೇಂಜ್ ಮಾಡುವಾಗ ಅಂತ ಹೇಳ್ತಾಳೆ. ಆವಾಗ ಏನೋ ಅಜಿತ ಇದು ಅಂತ ಸಂಗೀತ ಕೇಳ್ತಾರೆ. ಆವಾಗ ಅಮ್ಮ ನೀನು ಅವಳ ಮಾತು ನಂಬ್ತೀಯೇನಮ್ಮ, ಅವಳು ಯಾವ ಈಗ ಒಂದನೇ ಸರಿನಾ ಇದು, ಈಗಾಗಲೇ ಒಂದು ಸಾರಿ ಮಾಡಿದಾಳಮ್ಮ ಆಕೆ. ನಾನು ಭೂಮಿ ಜೊತೆ ನಿನ್ನೆ ಸ್ವಲ್ಪ ಕೋಲ್ಡ್ ವಾರ್ ಆಗಿತ್ತು, ಅದಕ್ಕೋಸ್ಕರ ನೀನು ರೂಮ್ ಒಳಗೆ ಬರಬೇಡ ಅಂದಿದ್ದೆ ನಾನು ಅಂತ ಹೇಳ್ತಾ ಇರ್ತಾನೆ. ಆಕೆ ಮತ್ತು ಅವನ್ನ ನೋಡ್ತಾ ಇರ್ತಾಳೆ, ಇವನು ಮತ್ತೆ ಸುಳ್ಳು ಹೇಳ್ತಾ ಇದ್ದಾನೆ. ಅಲ್ಲ ಅತ್ತೆ, ನಾನು ಜಗಳಾಡಿದ್ವಿ, ನನ್ನ ಗುಂಡಿ ಹೆಚ್ಚಂದ್ರೆ ನಾನು ಹಚ್ಚಲ್ಲ ಅಂದ್ಲಾಕಿ, ಹಾಂ ನೀನು ನನ್ನ ರೂಮ್ ಒಳಗೆ ಬರಬೇಡ ಅಂದೆ, ಹಾಗಾದ್ರೆ ಅದಕ್ಕೋಸ್ಕರ ಆಕೆ ರೂಮ್ ಒಳಗೆ ಬಂದಿದ್ಲು, ಬಂದಿದ್ದಕ್ಕೆ ನಾನು ಮತ್ತೆ ಆಕೆ ಜೊತೆ ನ್ಯಾಯ ಮಾಡ್ತಾ ಇದ್ದೆ ಅತ್ತೆ, ಹೌದಲ್ಲ ಭೂಮಿ ಅಂತ ಭೂಮಿ ಕೇಳ್ತಾನೆ. ಹೌದು ಅಜಿತ್ ಅವರೇ ಅಂತ ಭೂಮಿ ಹೇಳ್ತಾಳೆ. ಆದ್ರೆ ಈ ನಮ್ಮ ಅಂಜನಾ ಮಾತ್ರ, ಇಲ್ಲ ಮಾವ ಇದೆಲ್ಲ ಸುಳ್ಳು, ಇವನು ಏನೋ ಇದನ್ನು ಡೈವರ್ಟ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅಲ್ಲಪ್ಪ ನೀವು ಸಾವಿರ ಸರಿ ಡ್ರೆಸ್ ಚೇಂಜ್ ಮಾಡುವಾಗ ಅಮ್ಮ ಅಂತ ಮಾತಾಡ್ತಾ ಇರ್ತಾನೆ. ಅಜಿತ ಸಾಕು ನಿಲ್ಸು, ನನ್ನ ತಲೆ ನೋವ್ತಾ ಇದೆ ಸಂಗೀತ, ನಂಗೆ ಒಂದು ಕಾಫಿ ತೊಗೊಂಡು ಬಾ ಅಂತ ಅಜಿತ್ ಅವ್ರ ತಂದೆನೂ ಹೋಗ್ತಾರೆ. ಈ ಕಡೆ ಅವ್ರ ಅಮ್ಮ ಬಂದ್ಬಿಟ್ಟು, ಭೂಮಿ ನನ್ನ ಮಗನ ಶರ್ಟ್ ಗುಂಡಿ ಕಿತ್ತಿದೆ ಹಚ್ಕೊಡಮ್ಮ ಅಂತ ಹೇಳಿ ಆಕೆನೂ ಹೋಗ್ತಾಳೆ.
ಇನ್ನು ನಾನು ಚಿನ್ನ ಅಂತ ಭೂಮಿಗೆ ಅಂತಾನ ಭೂಮಿ, ನನ್ನ ತಲೆ ಹೊಡಿತಿದ್ದೆ ಸಾಹೇಬ್ರೆ, ನಾನು ಟೀ ಬೇಕು ಅಂತ ಆಕೆನೂ ಹೋಗ್ತಾಳೆ. ಅವ್ರ ಕೈಲಿ ಕಡೆಗೆ ಸಿಕ್ಕಿದ್ಯಾರಪ್ಪ ಅಂದ್ರೆ ಸತ್ಯ. ಅಲ್ಲ ಸತ್ಯನ, ನಾನು ಹೇಳಿದ್ದರಲ್ಲಿ ಏನಾದರೂ ತಪ್ಪಿದೆನಾ ಅಂತ ಸತ್ಯನ ಕೇಳಿದಾಗ, ಅಪ್ಪ ಏನೂ ತಪ್ಪಿಲ್ಲಪ್ಪ, ನಾನು ಹೋಗ್ತೀನಿ, ನನ್ನ ತಲೆ ನೋವ್ತಾ ಇದೆ ಅಂತ ಸತ್ಯನೂ ಜಾರ್ಕೊಂಡು ಬಿಡ್ತಾನೆ. ಈ ಕಡೆ ನಮ್ಮ ಶ್ರವಣ್ ಸಾಹೇಬರು ಅಂಜನಾನ ಕರ್ಕೊಂಡು ಈ ಕಡೆ ಬಂದುಬಿಟ್ಟು, ಅಲ್ಲಮ್ಮ ನೀನು ಇತ್ತೀಚೆಗೆ ಇಷ್ಟು ದಿನ ಎಲ್ಲ ಚೆನ್ನಾಗಿದ್ದಿ, ಇವಾಗೇನಾತಕ್ಕಂದ ನಿನಗೆ ಅಂದಾಗ, ಅಂದರೆ ದೊಡ್ಡಪ್ಪ ನನಗೇನು ಹುಚ್ಚ ಅಂತ ಕೇಳ್ತಾಳೆ. ಅಲ್ಲಮ್ಮ ನೀನು ಅವನ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡು, ಇದು ಎರಡನೇ ಸಾರಿ ಅವ್ರ ಮಾತಲ್ಲಿ ಸಿಗೋದಿಲ್ಲ ನಮಗೆ, ಮತ್ತೆ ಪ್ರೂವ್ ಮಾಡಿಬಿಡ್ತಾರೆ ಅವರು ಅಂದಾಗ ಅಂಜನಾ, ಅಲ್ಲ ದೊಡ್ಡಪ್ಪ ಅಂತ ಮತ್ತೆ ವಾದ ಮಾಡ್ತಾಳೆ. ಆವಾಗ ದೇವಯಾನಿ, ಇಲ್ಲ ಅಮ್ಮ ಭಾವನವ್ರೆ ನೀವು ಹೋಗಿ, ನಾ ಎಲ್ಲ ಆಕೆ ತಿಳಿ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಡೂಪ್ಲಿಕೇಟ್ ಅಶ್ವಿನಿ ಬಂದ್ಬಿಟ್ಟು, ಅಲ್ಲ ಅಂಜನಾ ನೀ ಇಷ್ಟು ದೊಡ್ಡವಳಾಗಿದ್ದೀಯಾ, ನೀ ಅವ್ರಿದ್ರಿಗೆ ಬುದ್ಧಿ ಹೇಳಿಸ್ಕೊಳ್ಳೋದು ಸರಿ ಕಾಣುತ್ತಾ ಅಂದಾಗ, ಏ ಡೂಪ್ಲಿಕೇಟ್ ಅಂತ ಅಂತಾಳೆ. ಅಷ್ಟೇ ಅಲ್ಲದೆ ನೀನು ಸಂಬಳ ಕೊಡುತ್ತೆ ತೊಗೊಂಡು ಸುಮ್ಮನೆ ಎಣಿಸ್ಕೊಂಡು ಹೋಗ್ತಾ ಇರು, ಇಲ್ಲ ಅಂದರೆ ನಾ ಅಜಿತ್ ಕೇಳಿದರೆ ನಿನ್ನ ರೆಡ್ ಹ್ಯಾಂಡಾಗಿ ಏನಪ್ಪ ಅಂದರೆ ಜೈಲಿಗೆ ಹಾಕಿಬಿಡ್ತಾನೆ ಅವನು ಅಂದಾಗ, ಡೂಪ್ಲಿಕೇಟ್ ಅಶ್ವಿನಿ, ಹಲೋ ಹಲೋ ಅಂಜನಾ ಅವರೇ, ಮೊದಲು ನಾನಲ್ಲ ನಿಮ್ಮ ಅಮ್ಮನೂ ಕೂಡ ನನ್ನ ಜೊತೆ ಜೈಲಿಗೆ ಬರಬೇಕಾಗುತ್ತೆ ಅಂತ ಹೇಳ್ಬಿಡ್ತಾಳೆ. ಆವಾಗ ದೇವಯಾನಿ ಗಾಬರಿ ಆಗ್ತಾಳೆ, ಇವಳು ಬಿಡಲ್ಲ, ನನ್ನ ಬುಡಕ್ಕೂ ಬರ್ತಾಳೆ ಅಂತ ಆಕೆ ಕನ್ಫರ್ಮ್ ಆಗುತ್ತೆ. ಆವಾಗ ದೇವಯಾನಿ ಹೇಳ್ತಾಳೆ, ಇಲ್ಲಮ್ಮ ಆಕೆಗೆ ಭೂಮಿ ನಿಜವಾದ ಮನಸ್ವಿನಿ ಅಂತ ನಿಜ ಹೇಳಿದ್ದೀನಿ, ಅದನ್ನು ಅರ್ಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ಆಕೆಗೆ ಅಂದಾಗ ಈ ಡೂಪ್ಲಿಕೇಟ್ ಅಶ್ವಿನಿ ಹೇಳ್ತಾಳೆ, ಅಲ್ಲ ಮೇಡಮ್ ಇವಳು ಇನ್ನೂ ಪ್ರೈಮರಿಯಲ್ಲಿದ್ದಾರೆ, ಇವ್ರಿನ್ನೂ ಎಳಸು, ಇವ್ರಿದ್ರಿಗೆ ನೀವು ಹೋಗಿ ಎಲ್ಲ ಹೈಸ್ಕೂಲ್ ಲೆವೆಲದ್ದು ಹೇಳಿಬಿಟ್ರೆ ಇವ್ರು ತಡ್ಕೋತಾರ ಅವರು? ಇವ್ರು ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾರಂತ, ಮೊದಲು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದರೆ ಮೊದಲು ಯಾರು ಸಿಗೋದು ನಿಮ್ಮ ನೀವೇ ತಾನೇ ಮೇಡಮ್, ಹೇಳಿ ಅವ್ರಿಗೆ ಅಂದಾಗ, ಇಲ್ಲಮ್ಮ ನಾ ಎಲ್ಲ ಆಕೆಗೆ ತಿಳಿ ಹೇಳ್ತೀನಿ, ಈ ಅಶ್ವಿನಿ ನಮ್ಮ ಜೊತೆಗೆ ಇರೋದು, ನಮ್ಮ ಟೀಮ್ ಆಕೆ, ಹೌದಾ, ನಾನು ಅಶ್ವಿನಿ ಹೇಗಾದರೂ ಮಾಡಿ ಆ ಭೂಮಿನ ಹೊರಗೆ ಕಳಿಸ್ತೀವಿ, ಅಜಿತನ ನಿನಗೆ ಅಜಿತ್ ನಿನ್ನವನಾಗಕ್ಕೆ ನಾವು ಹೆಲ್ಪ್ ಮಾಡೇ ಮಾಡ್ತೀವಿ, ನೀನು ವರಿ ಮಾಡಬೇಡ ಅಂತ ದೇವಯಾನಿ ಅಂಜನಾಗೆ ತಿಳಿ ಹೇಳ್ತಾಳೆ. ಅದಲ್ಲದೆ ದೇವಯಾನಿ ಹೇಳ್ತಾಳೆ, ಈ ಮನಸ್ವಿನಿನ ಕರ್ಕೊಂಬಂದಿದ್ದೆ ಅದೇ ಉದ್ದೇಶಕ್ಕೆ, ಈ ಭೂಮಿಗೆ ತನ್ನ ಬಗ್ಗೆ ತಿಳ್ಕೊಳಕ್ಕಾಗಲಿ ತನ್ನ ಪೇರೆಂಟ್ಸ್ ಬಗ್ಗೆ ತಿಳ್ಕೊಳಕ್ಕಾಗಲಿ ಇಂಟ್ರೆಸ್ಟ್ ಇಲ್ಲ ಆಕೆಗೆ, ಹೌದಾ. ಈಗ ಚಿನ್ನಕ್ಕೆ ಸೂರ್ಯನ ಬೆಳಕು ಬಿದ್ದರೆ ಅದು ಬೆಳಗುತ್ತೆ, ಹೌದಾ. ಅದ್ರ ಪ್ರಕಾರ ನಾವು ಆಕೆಗೆ ಬೆಳಕು, ಆಕೆ ಒಂದು ಪೇರೆಂಟ್ಸ್ ಬಗ್ಗೆ ತಿಳಿಕೊಳ್ಳಾರ್ದ ಹಾಗೆ ನಾವು ಮಾಡ್ತೀವಿ, ಅಜಿತನ ನಿನ್ನವನನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಅಜಿತ್ ನನ್ನ ಮದುವೆಯಾಗಿ 3 ತಿಂಗಳಾಯ್ತು, ಅದ್ರ ಸೆಲೆಬ್ರೇಷನಿಗಂತ ಕೇಕ್ ತರಿಸಿದ್ದೀನಿ ಅಂತ ಕೇಕ್ ತರಿಸಿರ್ತಾನೆ. ಅವರಮ್ಮ ಏನೋ ಕಳ್ಳ ಇದು ಅಂದಾಗ, ಇಲ್ಲಮ್ಮ ಸೆಲೆಬ್ರೇಷನ್ ಅಂತ ಕೇಕ್ ತಂದುಬಿಟ್ಟು ಈ ದೇವಯಾನಿ, ಪಲ್ಲವಿ ಅಕ್ಕ, ಸಂಗೀತನ ಉಷ್ಟ್ರು ಜನ ಏನು ಮಾಡ್ತಾರೆ, ಆ ಒಂದು ಕೇಕನ್ನು ಕ್ಯಾಂಡಲ್ ಹಚ್ಚಿ ಕೇಕನ್ನು ಒಬ್ರಿಗೊಬ್ರು ತಿನ್ನಿಸ್ತಾ ಸೆಲೆಬ್ರೇಷನ್ ಮಾಡ್ತಾರೆ. ಆದರೆ ಮನೆಯವರು ಉಳಿದವ್ರು ಯಾರೂ ಕೂಡ ಇದರಲ್ಲಿ ಜಾಯ್ನ್ ಆಗಿಲ್ಲ. ಯಾಕಂದರೆ ಅವ್ರಿಗೆ ಇವರಿಬ್ಬರ ಮದುವೆಯನ್ನು ಇನ್ನೂ ಒಪ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆದರೆ ಇವ್ರು ಉಳಿದವರೆಲ್ಲರೂ ಕೂಡ ಖುಷಿಯನ್ನು ಹಂಚಿಕೊಂಡ್ರು. ಮುಂದೆ ಏನಾಗುತ್ತೆ, ಅಂಜನಾನ ಮುಂದಿನ ನಡೆ ಏನನ್ನೋದನ್ನು ನಾಳೆ ನೋಡೋಣ.